ಯಜ್ಞೋಪವೀತಂ ಪರಮಂ ಪವಿತ್ರಂ ಪರಮಂ ಪವಿತ್ರಂ. ಬ್ರಾಹ್ಮಣ ವಿದ್ಯಾರ್ಥಿಗಳಿಗೆ, ಬ್ರಾಹ್ಮಣ ವಿದ್ಯಾರ್ಥಿಗಳಿಗೆ.
ಬ್ರಾಹ್ಮಣ ಶಕ್ತಿಗೆ! ಬೋಲೋ ಶರವು ಮಹಾಗಣಪತಿ ಕಿ! ಬೋಲೋ ಅಖಿಲ ಕರ್ನಾಟಕ ಬ್ರಾಹ್ಮಣ ಶಕ್ತಿಗೆ!
ಯಜ್ಞೋಪವೀತಂ ಪರಮಂ ಪವಿತ್ರಂ.
ಯಾಕೆ?
ನಾವು ಕಾಲ್ನಡಿಗೆ ಜಾಥವನ್ನು ಪೂಜ್ಯರಾದ ಲಕ್ಷ್ಮೀನಾರಾಯಣ ಆಶ್ರಮವಿದ್ದಾರೆ, ಜಿಲ್ಲಾ ಪ್ರತಿನಿಧಿಯಾದ ಮಹೇಶ್ ಕಜ್ಜೆ ಅವರಿದ್ದಾರೆ, ನಮ್ಮ ಶ್ರೀಶಾ ಸೌಹಾರ್ದ ಸೊಸೈಟಿ ಗುರುರಾಜರಿದ್ದಾರೆ, ಹಾಗೆ ಗಿರಿಪ್ರಕಾಶ್ ತಂತ್ರಿಗಳಿದ್ದಾರೆ. ವಿಪ್ರ ಸಮಾಜ ಸೇರಿಕೊಂಡು ಈ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾವು ಈ ಕಾರ್ಯಕ್ರಮವನ್ನು ಆಯೋಜಿಸ್ತಾ ಇದೆ. ಇದೀಗ ಪ್ರಾರಂಭಿಸ್ತಾ ಇದ್ದೇವೆ. ಬೋಲೋ ಭಾರತ್ ಮಾತಾ ಕಿ!
ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ!
ಗುರು ಗುರು ಬ್ರಾಹ್ಮಣ ವಿದ್ಯಾರ್ಥಿಗಳಿಗೆ, ಬ್ರಾಹ್ಮಣ ವಿದ್ಯಾರ್ಥಿಗಳಿಗೆ
ಬೇಕೇ ಬೇಕು!
ಬ್ರಾಹ್ಮಣ್ಯ ವಿದ್ಯಾರ್ಥಿಗಳಿಗೆ,
ನ್ಯಾಯ.
ವಿದ್ಯಾರ್ಥಿಗಳಿಗೆ.
ನ್ಯಾಯ.
ನ್ಯಾಯ ಬೇಕು.
ನ್ಯಾಯ ಬೇಕು.
ದೌರ್ಜನ್ಯಕ್ಕೆ. ಯಜ್ಞೋಪವೀತಂ, ಯಜ್ಞೋಪವೀತಂ, ಯಜ್ಞೋಪವೀತಂ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ. ಪರಂಪರೆಯನ್ನು ಉಳಿಸಿಕೊಂಡು ಬರ್ತಾ ಇರುವವರು ಬ್ರಾಹ್ಮಣರು. ಇವತ್ತಿನ ದಿವಸದಲ್ಲಿ ಬ್ರಾಹ್ಮಣರು ಯಾರಿಗೂ ಕೇಡು ಬಯಸಿದವರಲ್ಲ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು ಅಂತ ಹೇಳುದಿದ್ರೆ ಅದು ಬ್ರಾಹ್ಮಣರು ಮಾತ್ರ ಬಂಧುಗಳೇ, ಬ್ರಾಹ್ಮಣರು ಮಾತ್ರ. ಇವತ್ತಿನ ಯಾರನ್ನು ಬೇಕಾದ್ರೂ ನೋಡಿಕೊಳ್ಳಿ, ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು, ಈ ವೇದ ಮಂತ್ರಗಳು ಹೇಳ್ತಾ ಇರುವುದು ನಮ್ಮ ಬ್ರಾಹ್ಮಣರು ಮಾತ್ರ. ಇವತ್ತಿನ ದಿವಸದಲ್ಲಿ ಅಂತಹ ಬ್ರಾಹ್ಮಣರಿಗೆ ಇವತ್ತು ಏನಾಗಿದೆ? ಬ್ರಾಹ್ಮಣರಿಗೆ ಎದ್ದು ನಿಲ್ಲಿಕ್ಕೆ ಆಗದ ಸ್ಥಿತಿಯನ್ನು ಇವತ್ತು ನಿರ್ಮಾಣ ಆಗಿದೆ. ಕಣ್ಣಿಗೆ ಕಾಣದೆ ಇರುವಂತಹ ಶಕ್ತಿಗಳು ಇವತ್ತು ಬ್ರಾಹ್ಮಣತ್ವವನ್ನು ನಿರ್ಮಾಣ ಮಾಡಬೇಕಂತ ಕಾಯ್ತಾ ಇದ್ದಾರೆ ಬಂಧುಗಳೇ. ಈ ನಿಟ್ಟಿನಲ್ಲಿ ನಮ್ಮ ಮಂಗಳೂರಿನ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಎನ್ನುವಂತಹ ಒಂದು ದೊಡ್ಡ ತೇರು ಬ್ರಾಹ್ಮಣ ಮಹಾಸಭಾದ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾವು ಅನ್ಯಾನ್ಯ ಸಂಘಟನೆಗಳು ನಮ್ಮ ಬ್ರಾಹ್ಮಣ ಸಮುದಾಯದಲ್ಲಿ ಸುಮಾರು 8-9 ಸಂಘಟನೆಗಳಿವೆ. ತ್ರಿಮತಸ್ಥ ಬ್ರಾಹ್ಮಣರು ಇವತ್ತಿನ ದಿವಸದಲ್ಲಿ ನೀವು ತಿಳ್ಕೊಳ್ಳಿ, ತ್ರಿಮತಸ್ಥ ಬ್ರಾಹ್ಮಣರು ಎಲ್ಲರೂ ಒಟ್ಟಾಗಿದ್ದಾರೆ, ಪ್ರತಿಯೊಬ್ಬರು ಒಟ್ಟಾಗಿದ್ದಾರೆ. ಇನ್ನು ಮುಂದೆಯೂ ನಾವು ಹೀಗೆ ಇರ್ತೇವೆ. ಬಂಧುಗಳೇ, ಈ ತ್ರಿಮತಸ್ಥ ಬ್ರಾಹ್ಮಣರು ಎಲ್ಲ ಒಟ್ಟು ಸೇರಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಎಂಬಂತ ಆ ತೇರಿನಲ್ಲಿ ಇವತ್ತು ನಾವು ನಮ್ಮ ಜನಿವಾರವನ್ನು ಆ ಒಬ್ಬ ವಿದ್ಯಾರ್ಥಿಯ CET ಎಕ್ಸಾಮಿಗೆ ಹೋಗ್ತಾ ಇರುವಂತಹ ವಿದ್ಯಾರ್ಥಿಯ ಆ ಜನಿವಾರವನ್ನು ತುಂಡು ಮಾಡಿದಂತಹ ಪ್ರಸಂಗ ಇದು ನಿಜಕ್ಕೂ ಖೇದಕರ. ಈ ನಿಟ್ಟಿನಲ್ಲಿ ಎಲ್ಲ ನಮ್ಮ ಜಿಲ್ಲೆಯ, ನಮ್ಮ ಮಂಗಳೂರಿನ ಪ್ರತಿಯೊಬ್ಬ ಬ್ರಾಹ್ಮಣರು ಇವತ್ತು ನಾವಿಲ್ಲಿ ಸೇರಿಕೊಂಡಿದ್ದೇವೆ. ನಮ್ಮದೇ ಆದಂತಹ ಒಂದು ಪ್ರತಿಭಟನೆಯನ್ನು ಮಾಡುವುದು ಯಾರ ವಿರುದ್ಧವಲ್ಲ, ಯಾರ ವಿರುದ್ಧ ಷಡ್ಯಂತ್ರವಲ್ಲ. ಇದು ನಾವು ನಮ್ಮದೇ ರಕ್ಷಣೆಗಾಗಿ ನಾವು ಮಾಡ್ತಾ ಇದ್ದೇವೆ. ಇಂದಿನಿಂದ ಎಲ್ಲ ಬ್ರಾಹ್ಮಣರು ಒಗ್ಗಟ್ಟಿತರಾಗಿ ನಾವು ಮುಂದಿನ ದಿವಸಗಳಲ್ಲಿ ನಮ್ಮ ಬ್ರಾಹ್ಮಣಕ್ಕೆ ಏನಾದ್ರು ಕೇಡು ಬಂದ್ರೆ ಖಂಡಿತವಾಗಿಯೂ ನಾವು ಪ್ರತಿಭಟಿಸ್ತೇವೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ ಬಂಧುಗಳೇ. ಹಾಗಾಗಿ ಇವತ್ತಿನ ದಿವಸದಲ್ಲಿ ನಮ್ಮೊಂದಿಗೆ ಎಲ್ಲ ಬಂಧುಗಳಿದ್ದಾರೆ. ನಮ್ಮ ಈ ಭಾಗದಲ್ಲಿರುವಂಥ 8-9 ಉಪಪಂಗಡಗಳಿವೆ. ಆ 8-9 ಉಪಪಂಗಡಗಳ ಪ್ರತಿ ಒಬ್ಬ ಪ್ರತಿನಿಧಿಯು ಈ ಇದರಲ್ಲಿ ಸೇರಿಕೊಂಡಿದ್ದಾರೆ ಅಂತ ಹೇಳಲಿಕ್ಕೆ ನಾವು ತುಂಬಾ ಸಂತೋಷ ಆಗ್ತಾ ಇದೆ ಬಂಧುಗಳೇ. ಹಾಗಾಗಿ ನಮ್ಮ ಕಟೀಲಿನ ಪೂಜ್ಯರಾದಂಥ ಲಕ್ಷ್ಮೀನಾರಾಯಣ ಆಸ್ರಣ್ರಿದ್ದಾರೆ, ಹಾಗೇನೆ ಕಮಲಾದೇವಿ ಪ್ರಸಾದ ಆಸ್ರಣ್ರಿದ್ದಾರೆ, ಹರಿಕೃಷ್ಣ ಪುನರೂರವರಿದ್ದಾರೆ, ಶರವು ರಾಘವೇಂದ್ರ ಶಾಸ್ತ್ರಿಗಳಿದ್ದಾರೆ, ಹಾಗೆ ಆಚಾರ್ಯ ಮಠದ ಪಂಡಿತರಿದ್ದಾರೆ. ಪ್ರತಿಯೊಬ್ಬರು ಯಾರ ಹೆಸರು ನಾನಿಲ್ಲಿ ಬಿಟ್ಟು ಹೋಗ್ಬೋದು ಹೇಳಿದ್ರೆ, ಆದರೆ ಒಂದು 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 ಸತ್ಯ, ಎಲ್ಲರ ಒಂದು ಒಟ್ಟಿಗೆ ಇದ್ದದ್ರಿಂದ ಇವತ್ತು ಈ ಮಟ್ಟಕ್ಕೆ ನಾವು ಇಲ್ಲಿ ಈ ಕಾಲ್ನಡಿಗೆ ಜಾಥವನ್ನು ನಾವು ಮಾಡಿದ್ದೇವೆ ಅಂತ ಹೇಳಲಿಕ್ಕೆ ಸಂತೋಷ ಪಡ್ತಾ.